ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಹೊಸ ಪ್ರೊಫೈಲ್ಗೆ ಸ್ವಾಗತ ಎಲ್ಲರಿಗೂ. ಇವತ್ತಿನ ಪ್ರೊಫೈಲ್ ಏನಪ್ಪ ಅಂದರೆ, ಇವರು ಶ್ರುತಿ, ಹುಬ್ಬಳ್ಳಿಯ ಸಾಮಾನ್ಯ ಹುಡುಗಿ. ಒಂದು ಮದುವೆ ವಿಫಲವಾದ ಮೇಲೆ ಸಮಾಜ ಅವಳಿಗೆ ಕೇಳಿದ ಪ್ರಶ್ನೆ ಒಂದೇ ಅನ್ನುವುದು ಏನು, ಇನ್ನೂ ಒಂದು ಮದುವೆ ಯಾಕೆ ಆಗಿಲ್ಲ ಅಂಥೇಳಿ ಕೇಳಿದ ಪ್ರಶ್ನೆ ಸ್ನೇಹಿತರೆ. ಯಾಕಂದರೆ ಇವಾಗ ಸಾಮಾನ್ಯವಾಗಿ ಒಬ್ಬರು ವಿಚ್ಛೇದನ ಆದರೆ ಪರವಾಗಿಲ್ಲ, ವಿಧವೆ ಆಗಿರ್ತಾರೆ, ಏನೋ ಒಂದು ಕಾರಣಾಂತರದಿಂದ ಆಗಿರುವಂಥ ಮಹಿಳೆಗೆ ಕೇಳುವಂಥ ಪ್ರಶ್ನೆ. ಹೆಸರು ಶ್ರುತಿ ಎಸ್ ಪಾಟೀಲ್, ವಯಸ್ಸು 36 ವರ್ಷ, ಜನ್ಮಸ್ಥಳ ಹುಬ್ಬಳ್ಳಿ, ಕರ್ನಾಟಕ, ಧರ್ಮ ಜಾತಿ ಗೌಡ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಎತ್ತರ 5 ಅಡಿ 4 ಇಂಚು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು, ಪ್ರೊಫೈಲ್ ಈ ಥರ ಇದೆ. ಮತ್ತು ಹುಡುಗಿ ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿ ಕೂಡ ಇದ್ದಾರೆ. ಇವರ ಮುಂದಿನ ಸ್ಟೋರಿಯನ್ನು ನಿಮಗೆ ಹೇಳ್ತೀನಿ, ಯಾವ ಥರ ಇವರು ವಿಚ್ಛೇದನ ಪಡೆದ್ರು, ಇವರು ಏನಂತ. ಶಿಕ್ಷಣ BCom, ಉದ್ಯೋಗ ಖಾಸಗಿ ಕಂಪ್ನಿಯಲ್ಲಿ ಕೆಲಸ, ವಾರ್ಷಿಕ ಆದಾಯ 4ರಿಂದ 5 ಲಕ್ಷ ರೂಪಾಯಿ ಇದೆ ಅಂಥೇಳಿ ತಿಳಿಸಿದ್ದಾರೆ. ವೈವಾಹಿಕ ಸ್ಥಿತಿ ಎರಡನೇ ಮದುವೆ, ವಿಚ್ಛೇದನ, ಮಕ್ಕಳಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಕುಟುಂಬ ತಂದೆ ನಿವೃತ್ತ ಉದ್ಯೋಗಿ ಅಂತ ಹೇಳಿದ್ದಾರೆ. ತಾಯಿ ಗೃಹಿಣಿ, ಒಬ್ಬ ಅಕ್ಕ ಕೂಡ ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ. ವಾಸ ಹುಬ್ಬಳ್ಳಿಯಲ್ಲೇ ವಾಸ ಮಾಡ್ತಾ ಇದ್ದಾರೆ ಅಂತಾರೆ ಸ್ನೇಹಿತರೆ. ಇವರ ಪ್ರೊಫೈಲ್ ನೀವು ನೋಡ್ಬೋದು, ತುಂಬ ಚೆನ್ನಾಗಿರುವಂಥ ಪ್ರೊಫೈಲು. ಮತ್ತು ಇದರಲ್ಲಿ ಇವರ ಒಂದು ಸ್ಟೋರಿ, ಒಳ್ಳೆಯ ಸ್ಟೋರಿ ಕೂಡ ಇದೆ. ನಮ್ಮ ಸಮಾಜದಲ್ಲಿ ಮೊದಲು ಮದುವೆ ಮುರಿದರೆ ಹೆಣ್ಣಿನ ಜೀವನ ಮುಗಿದಂತೆಯೇ ನೋಡುತ್ತಾರೆ. ಅಂದರೆ ಸ್ನೇಹಿತರೆ, ಇವಾಗ ನೀವು ನೋಡ್ಬೋದು, ಎಷ್ಟೋ ಜನ ಆ ಥರ ನೋಡೇ ನೋಡ್ತಾರೆ. ಆದರೆ ನಿಜವಾಗಿಯೂ ಹಾಗೇನಾ ಇವತ್ತು ಹೇಳೋ ಕತೆ ಒಬ್ಬ ಹೆಣ್ಣಿನ ಎರಡನೇ ಅವಕಾಶದ ಕತೆ ಅಂತೇಳಿ ತಿಳಿಸ್ತೀನಿ ಸ್ನೇಹಿತರೆ. ಯಾಕಂದರೆ ಎರಡನೇ ಮದುವೆ ಅವಕಾಶದ ಒಂದು ಕಥೆಯನ್ನು ಇವತ್ತು ಒಂದು ಸ್ಟೋರಿಯನ್ನು ನಿಮಗೆ ನಾನು ಹೇಳ್ತಾ ಇದ್ದೀನಿ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಶ್ರುತಿಯ ಮೊದಲ ಮದುವೆ ಅತಿ ಬೇಗ ನಡೆದಿತ್ತು. ಅರ್ಥ ಮಾಡಿಕೊಳ್ಳುವಿಕೆ ಇಲ್ಲ, ಗೌರವ ಇಲ್ಲ, ಪ್ರತಿದಿನ ಜಗಳ. ಒಂದು ವರ್ಷ ಕೂಡ ಪೂರ್ಣವಾಗದ್ರೊಳಗೆ ಅವಳ ವಿಚ್ಛೇದನ ತೀರ್ಮಾನ ತೆಗೆದುಕೊಂಡಳು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಯಾಕಂದರೆ ಇವಾಗಿನ ಕಾಲದಲ್ಲಿ ಕುಡಿತದಿಂದಾಗಲಿ, ಯಾವುದೋ ತೊಂದರೆಗಳಿಂದಾಗಲಿ, ಹಲವಾರು ತೊಂದರೆಗಳಿಂದ ಈ ಥರ ವಿಚ್ಛೇದನ ಆಗ್ತವೆ ಸ್ನೇಹಿತರೆ. ಮತ್ತು ನಿಮಗೆ ಗೊತ್ತಿರುವಂಥ ಹೆಣ್ಣು ಗಂಡ ಹೆಂಡತಿ ಜಗಳ ಕೂಡ ಇರ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಸಮಸ್ಯೆ ಕೂಡ ಈ ಥರ ಆಗ್ತಾ ಇರ್ತವೆ. ಆ ದಿನ ಅವಳು ಅತ್ತಿದ್ದು ಗಂಡನಿಗಾಗಿ ಅಲ್ಲ, ತನ್ನ ಸ್ವಾಭಿಮಾನಕ್ಕಾಗಿ. ಹುಬ್ಬಳ್ಳಿಗೆ ಮರಳಿದ ಶ್ರುತಿ ಮತ್ತೆ ಕೆಲಸ ಆರಂಭಿಸಿದಳು. ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕು ಅನ್ನುವ ನಿರ್ಧಾರ ಅವರಿಗಿತ್ತಂತ ಸ್ನೇಹಿತರೆ. ಯಾಕಂದರೆ ಇವಾಗ ನಮ್ಮ ಕಾಲ ಮೇಲೆ ನಾವು ನಿಂತಾಗ ಮಾತ್ರ ಜನರು ನಮ್ಮನ್ನು ಇಷ್ಟಪಡುವುದು ಮತ್ತು ಹೊಗಳೋ ಕೂಡ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ನಾವು ಬೇರೆಯವ್ರ ಹತ್ರ ಜಾಸ್ತಿ ಬೇರೆಯವ್ರ ಮೇಲೆ ನಿರ್ಧಾರವಾಗಿ ನಾವು ಇರೋಕ್ಕಾಗಲ್ಲ ಅಂಥೇಳಿ ಒಂದು ಮಾತನ್ನು ತಿಳಿಸಿದ್ದಾರೆ. ಆದರೆ ಸಮಾಜದ ಪ್ರತಿದಿನ ಒಂದೇ ಮಾತು ಹೇಳಿತು, ಎರಡನೇ ಮದುವೆ ಸುಲಭವಲ್ಲ ಅಂಥೇಳಿ. ಯಾಕಂದರೆ ಇದು ಸಾಮಾನ್ಯ ಸ್ನೇಹಿತರೆ, ಎಲ್ಲರೂ ಕೇಳುವಂಥ ಪ್ರಶ್ನೆಯೇ ಇದು. ಯಾವ ಹುಡುಗರು ಬರ್ತಾರೆ, ಆದರೆ ಶ್ರುತಿ ಕಾಯುತ್ತಿರಲಿಲ್ಲ, ಸರಿಯಾದ ವ್ಯಕ್ತಿಗಾಗಿ ಕಾಯ್ತಾಯಿದ್ರು ಸ್ನೇಹಿತರೆ ಅವರು. ಯಾಕಂದರೆ ಅವ್ರಿಗೆ ಗೊತ್ತಿತ್ತು ನನಗೆ ಒಳ್ಳೆಯ ಹುಡುಗ ಸಿಕ್ಕೇ ಸಿಗ್ಬೋದು ಅಂತ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಒಂದು ಅನಿಸಿಕೆ ಅವರದ್ದು ಇತ್ತು ಸ್ನೇಹಿತರೆ. ಒಂದು ಪರಿಚಯದ ಮೂಲಕ ಒಬ್ಬ ಸರಳ ವ್ಯಕ್ತಿ ಜೀವನಕ್ಕೆ ಬಂದೇ ಬರುತ್ತಾನೆ ಅನಿಸಿತು. ಮೊದಲು ಮದುವೆ ಯಾಕೆ ಮುರಿದಿತ್ತು? ಅವನು ಕೇಳಿದ್ದು ಒಂದೇ ಮಾತು, ನಿಮ್ಮ ಇವತ್ತಿನ ಜೀವನ ಹೇಗಿದೆ ಅಂತ ಕೇಳಬಹುದು. ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳನ್ನು ಯಾರಾದರೂ ಕೇಳೇ ಕೇಳ್ತಾರೆ. ಯಾಕಂದರೆ ಯಾವುದೇ ಹುಡುಗ ಆಗಲಿ ಎರಡನೇ ಮದುವೆ ಆದ ತಕ್ಷಣ ಯಾವ ಥರ ನಿಮ್ಮ ಎರಡನೇ ಮದುವೆಗೆ ವಿಚ್ಛೇದನ ಕಾರಣವಾಯಿತು, ನಿಮ್ಮ ಜೀವನ ಯಾವ ಥರ ಅಂತ ಪ್ರತಿಯೊಂದು ವ್ಯಕ್ತಿನೂ ಕೇಳುವಂಥ ಮಾತೇ ಸ್ನೇಹಿತರೆ ಇದು. ಸ್ನೇಹಿತರೆ, ಎರಡನೇ ಮದುವೆ ತಪ್ಪಿಲ್ಲ, ಅದು ಸಾಹಸ ಒಬ್ಬ ಹೆಣ್ಣಿಗೆ ಮತ್ತು ಸಂತೋಷವಾಗಿ ಬದುಕುವ ಹಕ್ಕಿದೆ. ಮೊದಲ ಮದುವೆ ವಿಫಲವಾದರೆ ಅವಳು ತಪ್ಪಿತಸ್ಥಳಲ್ಲ ಅಂಥೇಳಿ ತಿಳಿಸ್ತೀನಿ ಸ್ನೇಹಿತರೆ. ಯಾವುದೇ ಅವ್ರ ಹತ್ರ ತಪ್ಪಿಲ್ಲ ಅಂತ ಒಂದು ಎರಡನೇ ಅವಕಾಶ ಅವರಿಗೆ ಸಿಕ್ಕಿದೆ ಅಂತ ಅನ್ಕೋಬೋದು. ಯಾಕಂದರೆ ಎರಡನೇ ಅವಕಾಶ ಪ್ರತಿಯೊಬ್ಬರಿಗೂ ಸಿಗಲ್ಲ, ಯಾರಿಗೆ ಕೆಲವೊಬ್ಬರಿಗೆ ಮಾತ್ರ ಸಿಗುತ್ತೆ ಸ್ನೇಹಿತರೆ. ನಿಮ್ಮ ಅನಿಸಿಕೆ, ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎರಡನೇ ಮದುವೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಏನು ಕಮೆಂಟಿನಲ್ಲಿ ತಿಳಿಸಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ, ಯಾಕಂದರೆ ಈ ವಿಡಿಯೋ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಯಾಕಂದರೆ ಇನ್ನೊಬ್ಬರಿಗೆ ಜೀವನ ಸಿಗ್ಬೋದು, ಇಲ್ಲಾಂದರೆ ಜೀವನಕ್ಕೆ ಸ್ಫೂರ್ತಿ ಕೂಡ ಆಗ್ಬೋದು ಸ್ನೇಹಿತರೆ. ಯಾವುದೇ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ತೀನಿ ಸ್ನೇಹಿತರೆ. ಯಾಕಂದರೆ ನೀವು ಆದಷ್ಟು ಈ ವಿಡಿಯೋನ.